ಫಿನಾಲೆಗೆ ಉಳಿದಿರೋದು ಇನ್ನು ಮೂರೇ ದಿನ. ನೆನ್ನೆ ರಾತ್ರಿ ಕಂಟೆಸ್ಟೆಂಟ್ಸ್ಗೆ ಟ್ರೋಫಿ ಹತ್ರ ಮಾತಾಡಿ ಅವ್ರ ಮನದಾಳದ ಮಾತುಗಳನ್ನ ಹೇಳ್ಕೊಳ್ಳೋದಕ್ಕೆ BiggBoss ಒಂದು ಆಪರ್ಚುನಿಟಿ ಕೊಟ್ಟರು. ಆದರೆ ನಡೆದಿದ್ದು, ಮಂಜು ಅವರು ಒಳಗಡೆ ಹೋಗಬೇಕಾದ್ರೆ ಇವ್ರು ಮೂರು ಜನ ಕುತ್ಕೊಂಡು ಅವರ ಫೀಲಿಂಗ್ಸನ್ನು, ಅವರ ಎಮೋಷನ್ಸನ್ನು, ಅವರ ಇಡೀ ಜರ್ನಿನ ಅಪಹಾಸ್ಯ ಮಾಡಿದ್ರು, ಲೇವಡಿ ಮಾಡಿದ್ರು, ಅದನ್ನು ಒಂದು ತಮಾಷೆ ವಸ್ತುವಾಗಿ ಉಪಯೋಗಿಸ್ಕೊಂಡ್ರು. ಇವ್ರಿಗೆ ಯಾರು ಹಕ್ಕು ಕೊಟ್ಟಿದ್ದು ಅವರ ಎಮೋಷನ್ಸನ್ನು ಆ ಥರ ಇನ್ವ್ಯಾಲಿಡೇಟ್ ಮಾಡೋದಕ್ಕೆ? ಆದರೆ ಇವ್ರು ಒಳಗೆ ಹೋದಾಗ ಇವರ ಫ್ಯಾಮ್ಲಿ ನೆನಪು ಬರುತ್ತೆ, ತಂದೆ ನೆನಪು ಬರ್ತಾರೆ, ಅದೆಲ್ಲ ರಿಯಲ್ ಎಮೋಷನ್ಸ್. ಬರೀ ಸಿಂಪತಿ ಕಾರ್ಡ್. ಈ ಹೊತ್ತಿನಲ್ಲಿ ಸಿಂಪತಿ ಕಾರ್ಡ್ ಆಡಿ ಗೆಲ್ಲೋದಕ್ಕೆ ತಂದೆಯನ್ನೂ ಬೇಕಾದರೆ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರೋ ಅಂತ ಇವರು ಬೇರೆಯವ್ರ ಫೀಲಿಂಗ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಜನತೆ ತುಂಬ ಸ್ಮಾರ್ಟ್ ಇದ್ದೀವಿ, ನಮಗೆ ಯಾರು ಏನು ಆಟಾಡ್ತಿದ್ದಾರೆ ಅಂತ ಫಸ್ಟ್ ಡೇ ನನಗೆ ಗೊತ್ತಿದೆ ಅನ್ನೋದು ನೆನಪಿರಲಿ.